Lakshmakka, ನನಗೊಟ್ಟು ಸುಡ ಚಾ ಮಾಡ್ಕೊಂಡ್ ಬರ್ವ, ಎಲ್ಲ ಕತಿ ಮಾಡಿ ಹೇಳ್ತಾನ ನಿನಗ. ಬಾರಿ ಕುಂದ್ರ, ಉಷ್ಟ್ರಿಗೆ ಚಾ ಮಾಡ್ಕೊಂಡ್ ಬರ್ತೇನೆ, ಎಲ್ಲ ಹೇಳ ನನ್ನ ಕತಿ ಮಾಡಿ. ಆತ್ ತಗೋ ಲಕ್ಷ್ಮಕ್ಕ. ಏನಂತ ವಿಷಯ ಲಕ್ಷ್ಮಕ್ಕ? ಮತ್ತ ನಿಮ್ ಕಾಕನ ಮಗಳ ಅದ ಅಲ್ಲ, ಆಕಿ ಗಂಡ ವಯಸ್ಸಾಗಿಂದ ಎರಡನೇ ಮಾಡ್ಕೊಂಡ್ ಬಂದಾನಂತ ಮದ್ವಿನ. ಹಾ, ಈಗ ಮದ್ವಿ ಮಾಡ್ಕೊಂಡ್ ಬಂದಾನಂತ? ಹ್ಞೂ ಲಕ್ಷ್ಮಕ್ಕ, ಗೊತ್ತಿಲ್ಲ ನಿನಗೆ ಈ ಸುದ್ದಿ? ಎಲ್ಲ ಗೊತ್ತಾಕೈತಿ ಬಿಡ್ಲೆ ಪಾರಿ. ನಮ್ಮ ಅತ್ತೆ ಒಂದು ಯವ್ವ ಬಾಗ್ಲ ಹಿಡಿದು ಕುಂತ ಬಿಡ್ತತ್ತೆ ಯವ್ವ. ಒಂದ್ ಹುಟ್ಟು ಹುಳ ಹೊರಗೆ ಹೋಗುದಿಲ್ಲ, ಹುಟ್ಟು ಹುಳ ಒಳಗ್ ಬರುದಿಲ್ಲ. ಹದಿನೈದು ದಿನ ಆಗಿತ್ಲೆ ಪೀಕೋ ಪಾಲ್ ಮಾಡಕ್ ಕೊಟ್ಟು ಒಂದ್ ಸೀರಿನ ನಿನ್ನೆ ಹೋಗಿ ತರೋದ್ರಾಗ ಆಗ್ಲಿ ಬಾಗಿಲ ಮುಂದೆ ಕುಂತಾಳ. ಅಲ್ಲ ಲಕ್ಷ್ಮಕ್ಕ, ನಿಮ್ ಕಾಕನ ಮಗಳಂತಿದಿ, ಹಾ, ಮತ್ತ ನಿನಗ ಬರೋದು ಹೋಗೋದು ಮಾಡೋದಿಲ್ಲ ಮನಿಗೆ. ಎಲ್ಲಿ ಕಾಕನ ಮಗಳ ತರ್ತಿಲ್ಲ ರೇಣಿ? ಯವ್ವ, ಅವರು ಹುಟ್ಟತ್ಗೆನ ಬೆಳ್ಳಿ ಚಮಚ ತಗೊಂಡು ಬಾಯಾಗ ಇಟ್ಕೊಂಡು ಹುಟ್ಟಾರ. ಹಾ, ಬೆಳ್ಳಿ ಚಮಚ ಹುಟ್ಟಾರ? ಅದಕ್ಕಂತಾನೆ ಲಕ್ಷ್ಮಕ್ಕ, ಎಲ್ಲಾರ ನಿಮ್ಮ ಮನಿ ಅಂತೇಳಿ ಒಮ್ಮೆರೆ ಬಂದ ಬರ್ತಿದ್ರು, ನೀ ಆದ್ರೂ ಹೋಗೇ ಹೋಗ್ತಿದ್ದಿ ಹೌದಿಲ್ಲ? ಹೋಗ ಯವ್ವ ಮೀನಾಕ್ಷಿ, ನಿಮ್ಮಂತರ ಓಣ್ಯಾಗ ತಂಗಿಯರ್ಕಿಂತ ಹೆಚ್ಚು ನಡ್ಕೊಂತೀರಿ. ಆವು ಯವ್ವ ಹತ್ತಿದ್ದು ನೋಡ್ಬೆ ಹಿಂಗೈತಿ. ಹಾ, ಒಂದ್ ಮಕ ಪೂರ್ವ, ಒಂದ್ ಮಕ ಪಶ್ಚಿಮ. ಮತ್ತೆ ಒಂದ್ ಈಟು ಮಾತಾಡಂಗಿಲ್ಲ ಏನ್ರಿ ಲಕ್ಷ್ಮೀಂದಕ್ಕ? ಎಲ್ ಮಾತಾಡ್ತಿ ಬಿಡಪ್ಪ ಆತವ, ಸಕ್ಕಿಲೆ ಸಾಯ್ತಾವ ನಿನ್ನ ತಾಯಿ ಮಕ್ಕಳು ಓಸು ಹಂಗ. ಮನಿ ಕಟ್ಟಿಸಿಂದ ಓಪನಿಂಗ್ ಕರ್ದಾಳವ. ಹಾ, ಮತ್ತ ಮನಿ ಮಠ ಬಂದ್ ಕರ್ದಾಳ ಅಂದ್ ನನ್ ಗಂಡ ಆಕಿ ಗಂಡಗ ಚಲೋ ಅರಿಬಿ, ಆಕಿಗ್ ಸೀರಿ, ಮತ್ತೊಂದು ಕಟಗಿದು ಗಡಿಯಾರ ತಂದ್ ಕೊಟ್ಟ. ಹೋಗು ಹೊಸ ಮನಿಗೆ ಹೋಗಿ ಗಿಫ್ಟ್ ಕೊಟ್ಟು ಉಂಡು ಬಾ ಅಂತ ಹೇಳಿ. ನೋಡ್ರಿ ಮತ್ತೆ ನಿಮ್ ಗಂಡಾಗ ಎಲ್ಲ ಚಂದಾಗೆ ತಂದ್ ಕೊಟ್ಟಾರು. ಹ್ಞೂ ಪಾತವ, ಇಷ್ಟೆಲ್ಲ ತಗೊಂಡು ಹೋಗೇನವ ಓಪನಿಂಗಿಗೆ. ಒಂದೀಟರ ಮಾತಾಡ್ಸ್ಬೇಕ ಹೋಗಿದ್ದಕ್ಕರ. ಹಾ, ಮನಸ್ನಾಗ ಏಟ್ರ ಯಾಕೆ ಸೊಕ್ಕಿರುವಂದಕ ಮನ್ಷ್ಯಾಗ ಬಾರ್ವಾ ಉಣ್ಣುವ ತಿನ್ನುವ ಅಂದ್ರ ಮುಗಿದೊಕ್ಕತಿ. ಮತ್ತೇನು ಬಾ ಹೋಗು ಅನ್ಲೇ ಇಲ್ಲ ಲಕ್ಷ್ಮಕ್ಕ? ಇಲ್ಲ ಪಾರವ, ಬಾ ಅನ್ನೋರಿಲ್ಲ, ಉಣ್ಣನ್ನೋರಿಲ್ಲ, ಕುಂದ್ರ ಅನ್ನೋರಿಲ್ಲ. ಹಿಂದಾಗಡ್ಸೆ ನಮ್ ಕಾಕ ಬಂತು ಪಾಪ ಅದ ಒಂದಿಟ, ಯವ್ವ ಈಗ ಬಂದೇನೆ ನಾ ಆರಾಮದಿಯಾ ಲಕ್ಷ್ಮವ್ವ ಅಂತಂದ. ಹ್ಞೂ ಕಾಕ ನೀವು ಅಂದೆ. ಅದ ಪಾಪ ಒಂದಿಟ್ ಕುಂತು ಚಂದ ಮಾತಾಡಿ, ಯವ್ವ ಯಾಕಾಗೋಲ್ದಕ್ಕ ಈಗ ಸಸ್ತ ಕಾಲ ಐತಿ ಲಕ್ಷ್ಮವ್ವ, ಎಲ್ಲರ ಒಂದ್ ಗೇಣು ಜಗ ಹಿಡೀರ್ವ, ಸಣ್ಣದ ಆಗೋಲ್ದಕ್ಕ ಒಟ್ಟು ತಗಡ್ ಹಾಕೊಂಡು ಕಟ್ಟಿಸ್ಕೊಂಡು ನೀನೊಬ್ಬಕಿ ಮನಿ ಮಾಡ್ಕೊಂಡ್ಬಿಡುವ ಸ್ವಂತಂದು ನಮ್ ಕಾಕ ಅಂತ ಚಂದ ಮಾತಾಡ್ತಾ ಕುಂತ. ನೋಡು ಪಾಪ, ಇವು ಹೆಣ್ಣು ಓಸು ಹೇಳ್ತೇನಿ ಸುಮ್ಮನೆ ನಿಂತಾವ ನೋಡು. ಹಾ, ಬುಚ್ಚಿದ ಬಾಯಿ ಮುಗುದ ಹಲ್ಲ, ಏನೇನು ಒಟ್ಟ ಮಾತಾಡವಲ್ರ, ಮಂದಿಗೆರ ತೆಕ್ಕಿ ಬೀಳ್ತಾರ. ಮತ್ತ ಮತ್ತೇನ್ ಮಾಡಿದ್ರಿ? ಏನ್ ಮಾಡ್ಲಿವ, ಗಂಡ ಹೆಂಡತಿ ಕುಂತಿದ್ರು, ಹೋಗಿ ಅರ್ಬಿ ಕೊಟ್ಟು ಮತ್ತ ಆರತಿ ಮಾಡಿದ್ನಿ, ಗಡಿಯಾರ ಕೊಟ್ನಿ, ಮತ್ತ ಉಣ್ಣಾಕ್ ಬಂದು ಅಲ್ಲಿ ಉಣ್ಣಲ್ಲೇ ನಮ್ಮ ಊರವ್ರು ಇದ್ರಲ್ವೇ, ಮತ್ತ ಅವ್ರನ್ನ ಮಾತಾಡ್ಸುವಂತ ಊಟ ಊಟ ಮಾಡಿ ಮನಿಗ್ ಬನ್ನಿ. ಅರೇ ಎಷ್ಟ್ ಹೊಲಸ್ ಮಂದಿಗೆ ಅದಾರ್ರಿ ಮತ್ತ ಅವ್ರದ ಲಕ್ಷ್ಮೀಂದು ಅಕ್ಕ. ಅಕ್ಕ ತಂಗಿ ಅಂದ್ಮೇಲೆ ಸ್ವಲ್ಪ ಮಾತಾಡೋದು ಕೇಳೋದು ಹೇಳೋದು ಇರಂಗಿಲ್ಲ ಏನ್ರಿ? ಎಲ್ಲ ತಂಗಿ ತಂತೀಯ ಯವ್ವ ಪಾತವ. ಹಾ, ಇದ್ದಾರ್ನ ನೋಡ್ತಾರ್ಬೇ, ನಮ್ಮಂತಾರ ಬಡವ್ರೆಲ್ಲ ಕಣ್ಣ ಕಾಣ್ಬೇಕ ಅವ್ರಿಗೆ. ನಮ್ ಕಾಕ ಒಂದ್ ಮಾತಾಡಿದ್ನಲ್ಲ ಸಾಕಪ್ಪ, ಅದ ಒಟ್ಟು ಸಮಾಧಾನ ಮಾಡ್ಕೊಂಡು ಮತ್ತ ಉಂಡು ಬನ್ನಿವ ಮನಿ ಕಡೆ. ಏನ್ ಮಾಡ್ತಿದಿ? ಅವತ್ತ ಹೋದಕಿ ಇವತ್ತಿಗೆ ಹೋಗಿಲ್ವಾ ಅವ್ರ ಮನಿಗೆ? ನಾನು ಮಕ್ಕಳಿಲ್ಲನ್ರಿ ಅವ್ರ ಲಕ್ಷ್ಮಕ್ಕ? ಅದಾಳ ಯವ್ವ, ಒಬ್ಬಾಕಿ ಮಗಳ ಅದಾಳ. ಅವ್ವ ಮಗಳು ಹಳೆ ಮುಂದಿದೇನೆ ವಾಸೈ, ಇನ್ನೊಂದ್ ಮದ್ವೆ ಮಾಡ್ಕೊಂಡ್ ಬರೋದು. ಹಾ ಯವ್ವ, ಹರಿಯ ವಯಸ್ಸಿನಾಗರ ಮಾಡ್ಕೊಂಡ್ರ ಏನಾರ ಒಂದ್ ಆದಿತ್ತ, ಈಗ ಎದಕ್ ಬೇಕಾ ಯವ್ವ? ಹಾ ಯವ್ವ, ಈಗ ನೇರ ಎಲ್ಲಿ ಮರ್ಯಾದೆಗೆ ಅನ್ಸ್ತಾರ ಅನ್ಕೊಂಡಿ? ಹಾ, ನಮ್ಮ ನಾವೊಂದ್ ಸುಖವಾಗಿದ್ರೆ ಅಪ್ಪ ಉಳ್ಕಿದಾರ ಹೆಂಗಾರ ಯಾಕ ಗುಂಡಿ ಬೀಳವಲ್ರಕ್ಕ ಹಂಗ ಅನ್ಕೊಳ್ಳೋ ಜನನ ಹೆಚ್ಚಾಗ್ಯಾರೀಗ. ಆದ್ರ ಆಕಿ ಗಂಡಾಗ ನಾ ಚಲೋ ಇದ್ನು ಬಿಡ್ಲೇವ. ಅವ್ ಎರಡನೇ ಮದುವೆ ಮಾಡ್ಕೊಂಡನಂದ್ರ ನನಗೂ ಏನು ನೆಂಬಕಾಗಲ್ವಾ? ಹೆಂಗ್ ಹೇಳ್ಬೇಕು ಬೇ ಒಂದ್ ಮನುಷ್ಯ ಅಂದ? ಹಾ, ಏನ್ ಗೊತ್ತಾಗೋದಿಲ್ಲ. ಅದ್ರ ಬೇರೆ ನಾವಂತ್ರು ಓಪನಿಂಗ್ ಮಾಡಿ ಬಂದ ಈಗ ಏಳೆಂಟು ವರ್ಷ ಆತ್ವ, ಎಂದು ಅವರು ನಮ್ಮ ಮನಿ ಅಂತೇಳಿ ಬಂದಿಲ್ಲ ಹೊಳ್ಳಿ, ನಾನು ಎಂದು ಅವ್ರ ಮನಿ ಅಂತೇಳಿ ಹಾದಿಲ್ಲ. ಮತ್ತೆ ಏನ್ ಗೊತ್ತಾಕಾವು ವಿಷಯ ನೋಡ್ದೆ ಹೆಂಗಿರ್ತೈತೆ ಜೀವನ. ಹಾ ಲಕ್ಷ್ಮಕ್ಕ, ತವ್ರ ಮನ್ಯಾಗ ಅಣ್ಣಾರು, ಅಕ್ಕ ತಂಗ್ಯಾರು, ಅತ್ತಿಗ್ಯಾರು, ತಂದಿ ತಾಯಿ ಎಲ್ಲ ಅದಾರ್ವಿ. ಆದ್ರ ನನ್ನ ಪಾಲಿಗೆ ಎಲ್ಲಾರು ಇದ್ದು ಇಲ್ದಂಗ ಐತ್ ಪಾಳೇವ. ಯಾರ್ದಾರ ಮುಂದೆ ಒಟ್ಟು ಸುಖ ದುಃಖ ಹೇಳ್ಕೊಬೇಕಂದ್ರ ನಮ್ಮರನ್ನರು ಯಾರು ಇಲ್ಲ. ನೀವ ಇನ್ನ ಅಕ್ಕ ತಂಗ್ಯಾರ್ಕಿಂತ ಹೆಚ್ಚದಿರಿ. ಹಾ, ಹಿಂಗಿರ್ತೈತ್ ನೋಡ್ ಜೀವನ. ಆಯವ್ವ, ಎಲ್ಲಿ ಸಂಬಂಧ ಎಲ್ಲಿ ಇದನ್ನ? ಹಾ, ನಡ್ಕೊಂಡೆ ಪಡ್ಕೊಂಡೆ ನಿಮ್ಮಂತರದ ಒಂದ್ ಏನಾರ ಇಲ್ಲದ್ದು ಇದ್ದಿದ್ದು ಒಂದ್ ಹೆಲಪ್ ಆಕತಿ. ಹೌದು ಲಕ್ಷ್ಮಕ್ಕ, ಒಂದ ಮನೆಗೆ ಇಬ್ಳಾರು ಇದ್ದಾರವ ಅವ್ರ ಹಂಗಾರ? ಒಂದ ಮನೆಗೆ ಇಬ್ಳಾರು ಇದಾರಂತಲೇ. ಯವ್ವ ಏನ ಸೈಬೆ ಎಲ್ಲಾರ? ಒಲ್ವಾ ಯವ್ವ, ನಾನು ವಯಸ್ಸಾಗಿಂದ ಎದಕ್ ಬೇಕಾಗಿತ್ತೆ ಬುಡ್ಡಾಗ? ಅಲ್ಲ ಮುದುಕಾಗೇನಂತೀರಿ, ಇನ್ ಎಷ್ಟ್ ದಿನ ಇರ್ತಾನವ? ಹಾ, ಇಂತಾದ್ ಕುತ್ಕೊಂಡು ಕಿನ್ನ ಬೇಕಿನ್ನ ಮಾಡ್ಕೊಂಡ್ ಬಂದಾನ. ನಾಳೆ ಆಕೆ ಒಂದ್ ಹಡದ್ಲಂದ್ರ ಇನ್ನ ಎರಡ್ ಭಾಗ ಮಾಡ್ತಾರ ಮನಿನ. ಹೋಗ ನೀನ ರೇಣಿ, ಇನ್ನು ಹಡೆ ಮಠ ಹೊಂಟಿ ನೀನ. ಈಗ ಅರ್ಧ ಮನಿಗೆ ಹಗ್ಗ ಕಟ್ಟಾರ್ವೆ, ಮುಂಚಿ ಬಾಗಲಿಂದ ಹಿತ್ತಲ ಬಾಗಲ್ ಮಠ ಕಟ್ಟಾರ. ಒಬ್ಬಾಕಿ ಇತ್ತಾಗ ಶಡ್ಡಾಡೋದು, ಒಬ್ಬಾಕಿ ಇತ್ತಾಗ ಶಡ್ಡಾಡೋದು. ಹಾ, ಮನ್ಯಾಗ ಹಗ್ಗ ಕಟ್ಟಾರ. ಅಯ್ಯೋ ಅಯ್ಯೋ, ಬೇಸಿದ ಬಿಡುವ ಗಟ್ಟಿ ಉಳಕಿದ ಆಕಿ ಎರಡನೇದಕ್ಕೆ ಹೆಂಗಾರ? ಹೋಗ ಯವ್ವ, ಎರಡನೇದಕ್ಕಿನ ಸೂಕ್ಷ್ಮದ ಅಂತ ಲಕ್ಷ್ಮಕ್ಕ ಗಂಡ ಹೇಳಿದ್ದಕ್ಕ ಹ್ಞೂ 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 ಅಂತ ಅಂತ. ಈಕೆ ಒಂದೇದಕ್ಕಿ ನಿಮ್ ತಂಗಿ ಆಕೆ ಅಡ್ನಾಡಿ ಅಂತ ಎಲ್ಲಾರು ಓಣ್ಯಾಗ ಬೈತಾರ. ಯವ್ವ ಮುದುಕ ಈಕಿ ಕೈಯಾಗ ಇದ್ದಿದ್ದಿಷ್ಟು ದಿನ ಬಾರಿ ಗಟ್ಟಿ. ಇನ್ನೇನ್ ಪಾರಿ ಓಸುರು ಹಂಗ ನೋಡ್ಲಿ, ಕೆಟ್ಟ ಚರ್ರ ನಮ್ ಕಾಕನ್ ಬಿಟ್ಟ. ಮತ್ತ ಗಂಡನ ಉರ್ಸ್ಕೊಂಡು ಉರ್ಸ್ಕೊಂಡಿದ್ದಾವ, ಮತ್ತೆ ಹೆಂಗ್ ಹೇಳ್ಬೇಕು? ಹ್ಞೂ ಲಕ್ಷ್ಮಕ್ಕ, ಮುದುಕುಂದು ತಿಂಗಳಿಗೆ ಒಂದೂವರೆ ಲಕ್ಷ ರೂಪಾಯಿ ಪೆನ್ಷನ್ ಬರ್ತದಂತ. ಹಾ, ದೀಡ್ ಲಕ್ಷ ಪೆನ್ಷನ್ ಬರ್ತದಂತೆ. ಹ್ಞೂ ಮೀನಾಕ್ಷಿ, ಯವ್ವ ನನಗ ಹಂಗೇನ್ರ ಇದ್ರ ಇಡೇ ವಾಟರ್ನ ಖರೀದಿ ಮಾಡ್ತಿದ್ ನೋಡೇವ. ಏನ್ ಮಾಡ್ಬೇಕು, ನಮ್ಮ ಮನೆ ಬಾರಿ ಹಿಂಗೈತ್ವೆ, ಬಾಡಿಗೆ ಕೊಟ್ಟು ಬಾಡಿಗೆ ಮನೆಗಿರೋದು. ಹೌದ್ಲೇ ಪಾರಿ, ದೊಡ್ಡ ನೌಕರಿ ಅವಂದು. ಅವಾಗ ಆಕಿನ್ ಕೊಟ್ಟಾಗ ಅಂದಕ ನಮ್ ಕಾಕ ಆಗಿನ ಕಾಲಕ್ಕ ಹದಿನೈದು ತೊಲಿ ಬಂಗಾರ ಕೊಟ್ರ ಆಕಿಗೆ. ಹದಿನೈದು ತೊಲಿಯ? ಹ್ಞೂ ಪರವ, ಪಾಟ್ಲಿ ಬಿಲವಾರ ಚಪ್ಲಾರ ಒಂದ ಎರಡ ಯವ್ವ ಎಲ್ಲ ನಮನಿ ಸಾಮಾನು ಮಾಡಿಸ್ಕೊಟ್ಟಾರ. ಹ್ಮ್ ಬೇಷ್ ಬಿಡುವ. ಅಲ್ಲ ಮಾಡ್ಕೊಳ್ಳೋದು ಮಾಡ್ಕೊಂಡೈತ್ ಮುದುಕ, ಒಟ್ಟು ದೌಡ್ ಮಾಡಿ ಹುಡ್ಕ್ಯಾಡಿ ಚಂದನ ಹುಡುಗಿ ಮಾಡ್ಕೊಂಡಿದ್ನಂದ್ರ ಒಂದ್ ಎರಡ್ ಹಡದಾರ ಹಡಿತಿದ್ಲು. ಹಾ, ಎಲ್ಲ ಮಿಕ್ಕಿಂದ ಎದಕ್ ಬಂತ ಬೇ ಉಪಯೋಗ ಆಗ್ಬೇಕಲ್ಲ. ಅಯ್ಯ ಪರಕ, ಉಪಯೋಗ ಆಕತಿ ಉಪಯೋಗ ಆಗಂಗಿಲ್ಲ. ನೀನ್ ನೋಡಕ್ ಹೋಗ್ತೀನ ಬೇಕಂತ ಉಪಯೋಗ ಆಗಲ್ಲ ಮಾಡ್ಕೊಂಡಿರ್ತಾರ. ತಿಂಡಿ ಬೇಷ್ ಅಂತಾರ ಈಕಿಗೆ ಎಲ್ಲನ. ಹಾ, ಇದೊಂದೊಂದ್ ಎಲ್ಲಿ ಇಡ್ಲಿ ಅಂತೇಳಿ ದೌಡ್ ಮಾಡಿ ತಂದ ಏನಾರ ವಿಚಾರ ತಂದ ಬಿಡ್ತಾ ನಡಕ ನೇಗೆ ಮಾಡ್ಯಾರಂತಂದ್ಲೆ ಪಾರಿ. ಅಲ್ಲ ಲಕ್ಷ್ಮಕ್ಕ, ಹುಚ್ಚದೇನು ಶಾಣೆ ಅದೀಯ? ಅಲ್ಲ ಈ ಮುಂಚಿ ಬಾಗಲಿಂದ ಹಿತ್ತಲ ಬಾಗಲಿಗೆ ಅರ್ಧ ಅರ್ಧ ಕಟ್ ಮಾಡಿ ಹಗ್ಗ ಕಟ್ಟಾರ. ಹಾ, ಜಗಳ ಆಗ್ಲಾರ್ದ ಹಂಗ ಯಾರ ಹಗ್ಗ ಕಟ್ಟಿ ಓಡಾಡ್ತಾರ ಬೇ? ಇತ್ತಾಗ ನಿಂದು ಇತ್ತಾಗ ನಂದು ಅಂತೇಳಿ ಬೇಷಂಗ್ ಮಾರಾಮಾರಿ ಆಗಿಂದ ಆ ಸ್ಟೇಜಿಗೆ ಬಂದಾರ. ಹೊಡೆದಾಡೆ ಬಿಟ್ಟಾರಂತಂದ್ಲೆ ಪಾರಿ. ಹೊಡೆದಾಡೋದೇನು ಹೆಚ್ಚಾಗೆ ತಗೋ ನೀನ. ಅಲ್ಲ ಲಕ್ಷ್ಮಕ್ಕ, ಇಷ್ಟು ದಿನಾನ ಮಾಡ್ಕೊಂಡಿಲ್ಲ. ಹಾ, ಅರ್ಧ ವಯಸ್ಸುಗಳದಿಂದ ಈಗ ಮಾಡ್ಕೊಂಡಾರಂದ್ರ ಏನೋ ಬಲವಾದ ಕಾರಣನ ಇರ್ಬೇಕ. ಅಯ್ಯ ರೇಣಿ, ಹಂಗಿದ್ದಲ್ಲೇ ಮಾಡ್ಕೊಂಡಾನ್ಲೆ ಇನ್ನೊಂದು ಅಂತದೇನಿತ್ತಂತ? ಯವ್ವ ಹೊಟ್ಟಿಗೆ ಎರಡ್ ರೊಟ್ಟಿ ಬಡದ್ ಕೊಡ ಅಂದ್ರ ನಾಯಕ್ ಅಂತಿದ್ಲಂತ ನೋಡಕಿ. ಅರೇ ಇಷ್ಟಕ್ಕ ಎದಕ್ಕ ಇನ್ನೊಂದ ಮದ್ವಿಗ ಮಾಡ್ಕೋಬೇಕ್ರಿ? ಮತ್ತೆ ಒಂದ್ ಆಳ್ ಇಟ್ಕೊಂಡಿದ್ರೆ ಮತ್ತೆ ಎರಡ್ ರೊಟ್ಟಿ ಯಾಕ್ರಿ, ಒಂದ್ ಹತ್ತು ರೊಟ್ಟಿ ಮಾಡಿ ಇಟ್ಟು ಹೋಗ್ತಿದ್ರು. ಇಟ್ಕೊಂಡಿದ್ನಂತ್ಲೆ ಪಾರಿ.
ಮತ್ತ ರೊಟ್ಟಿ ಮಾಡಕ ಇಟ್ಕೊಂಡಿಂದ ಅಕ್ಕಿನ ಯಾಕೆ ಬಿಡ್ಸಾಕ್ ಹೋಗ್ಯಾರ? ಅಕ್ಕಿನ ಬಿಡಿಸಿಲ್ವಾ ರೊಟ್ಟಿ ಮಾಡೋದು? ಮತ್ತ ರೊಟ್ಟಿ ಮಾಡಕ್ಕೆ ಆಳದ ಅಂದ್ರ ಮತ್ತೆ ಯಾಕೆ ಜಗಳ ಬಂತ? ಜಗಳ ಬಂದಿ ಬಿಡ ಮೀನಾಕ್ಷಿ. ಅಲ್ಲ ಪರಕ, ಎರಡನೇ ಮದುವೆಗೆನ ಅಂದಿ. ಹಾ, ಯಾಕೆ ಜಗಳ ಬಂದಿತ್ತು ಅಂದ್ರ ರೊಟ್ಟಿ ಮಾಡಿ ಹಾಕ್ತಿದ್ದಿಲ್ಲ ಏಂತಿ ಅಂದಿ. ಹಂಗಾರ ಆ ಇಟ್ಕೋಬೇಕಾಗಿತ್ತು ಅಂತ ನಾವಂದ್ವಿ, ಆಳನ್ನು ಇಟ್ಕೊಂಡಾನ ಅಂದಿ. ಮತ್ತೆ ಎದಕ್ ಜಗಳ ಬಂದು ಎರಡನೇ ಮದುವೆ ಮಾಡ್ಕೊಂಡಾನ? ಆಕಿಗೆ ರೊಟ್ಟಿ ಮಾಡ್ಕೊಡು ದಿನ ನನಗ ಹೊಟ್ಟಿಗೆ ಚಪಾತಿ ಅನ್ನ ಆಗಂಗಿಲ್ಲ ಅಂದಾನ. ಹ್ಮ್ ಲಕ್ಷ್ಮಕ್ಕನ್ ತಂಗಿ ಏನಂದಾಳ, ನನಗ್ ಮಾತ್ರ ಆಗಂಗಿಲ್ಲಪ್ಪ, ರೊಟ್ಟಿನ ಎಂದು ಮಾಡೇ ಇಲ್ಲ, ನನ್ನ ಕೈ ನುಯ್ತಾವು ಆಗೋದಿಲ್ಲ ಅಂದಾಳ. ಹ್ಮ್ ಹಿಂದಾಗಡ್ಸಿ ರೊಟ್ಟಿ ಮಾಡಾಕ ಒಂದ್ ಆಳು ಮನ್ಯಾಗ ಇಟ್ಟಾರ. ಮುಂಜಾನೆ ಹತ್ತು ರೊಟ್ಟಿ ಮಾಡ್ಬೇಕಂತಕಿ, ಸಂಜೆ ಹತ್ತು ರೊಟ್ಟಿ ಮಾಡ್ಬೇಕಂತ. ಹ್ಮ್ ಹಾ, ಮತ್ತೇನಾತು? ಮತ್ತೇನಕತ್ಲೆ ಪಾತಿ, ಹೆಂಡತಿ ನೋಡಿದ್ರ ರೊಟ್ಟಿ ಮಾಡಕ್ ಒಲ್ಲೆ ಅಂದ್ಲ, ಹೌದಾ? ಆಳ್ ನೋಡಿದ್ರ ರೊಟ್ಟಿ ಮಸ್ತ್ ಬಿಸಿ ಬಿಸಿ ಮಾಡಿ ಹಾಕಕತ್ಲ. ಬಡ ಬಡ ಬೇಡ ಬೇಡ ಅಂತ ಹೇಳಿ ಆ ರೊಟ್ಟಿ ಮಾಡಕ್ಕಿನ್ನ ಮದುವೆ ಆಗ್ಬಿಟ್ಟ ನಾವ ಎರಡನೇಕ. ರೊಟ್ಟಿ ಮಾಡಕ್ಕಿನ್ನ ಮದುವೆಗೆನ? ಹ್ಞೂ ಲಕ್ಷ್ಮಕ್ಕ, ಅಕ್ಕಿದ್ ಬೇಷ್ ಐತ್ ಬಿಡು, ಕೆಲ್ಸಕ್ಕಂತ ಹೋಗಿ ಮನಿ ಯಜಮಾನಿನಾಗ್ಯಾಳ. ಚಲೋ ಆತಲ್ಲ ಪಾರಕ್ಕ, ತಿಳ್ಕೊಂಡ್ ಬಂದು ಹೇಳಿ ನನ್ನ ಕಣ್ಣು ತೆರ್ಸಿದೀವ. ಮುಂದಿನ ವರ್ಷ ನನ್ನ ಗಂಡಗ ಒಟ್ಟು ಪಗಾರ ಹೆಚ್ಚಿಗೆ ಆಗತೈತಿ ಪರಮೋಸನ್ ಆಗಿ. ನಾನು ಒಂದು ರೊಟ್ಟಿ ಬಡಾಕ ಆಳ್ ನೋಡ್ಬೇಕಂತ ಮಾಡಿದ್ದೆ, ಎರಡು ಹೊತ್ತು ಅನ್ಕೂಡ್ಲೆ ನನಗೂ ಘನ ತ್ರಾಸ ಆಕತ್ತೆ ಅಂತ ಹೇಳಿ ಯವ್ವ ಬೇಜಾತ್ವಾ, ಇನ್ನ ಯಾಳು ನೋಡಂಗಿಲ್ವಾ ಯವ್ವ, ನಾನ ಹುಂಟು ಹೋಟ್ಲೆ ಒಂದ್ ಹತ್ತು ರೊಟ್ಟಿ ಮಾಡಿ ಇಟ್ಕೊಂಡ್ಬಿಡ್ತಾನ ನೋಡು. ಪಾಪ ನೋಡ್ರಿ, ಮತ್ತೆ ರೊಟ್ಟಿ ಮಾಡಾಕ ಒಲ್ಲೆ ಅಂದಾರು, ಮತ್ತೆ ಸೌತಿಗ್ ಬಂದ್ಬಿಟ್ಟಾರು. ಈಗ ನೋಡ ಯವ್ವ, ಮೂರ್ ಹೊತ್ತು ಮಾಡ್ತಾ ಅಂತ. ಮೂರ್ ಹೊತ್ತು ಮಾಡ್ತಾಳ? ಏನ್ ಮಾಡ್ತಾಳ? ಮೂರ್ ಹೊತ್ತು ಬಿಸಿ ರೊಟ್ಟಿ ಬುರ್ರು ಬುರ್ರು ಉಬ್ಬಿಸಿ ಮಾಡ್ತಾ ಅಂತ. ಗಟ್ಟುಳವನ್ನ ಮದ್ವಿ ಮಾಡ್ಕೊಂಡಾಳ. ಹಾ, ಮತ್ತ ಮೂರ್ ಹೊತ್ತಾದ್ರೂ ಮಾಡ್ತಾಳ, ನಾಲ್ಕು ಹೊತ್ತಾದ್ರೂ ಮಾಡ್ತಾಳ. ಮನುಷ್ಯಾಗ ಯಾವ ಹೊತ್ತಿಗೆ ಏನ್ ಬರ್ತದಂತ ಗುರ್ತಾಗಂಗಿಲ್ಲ ನೋಡು. ಕರೇನವ ಲಕ್ಷ್ಮಕ್ಕ, ಹೇಳಕ್ ಬರಂಗಿಲ್ಲ ನೋಡುವ. ಹಾ, ಕೆಲವೊಬ್ರಿಗೆ ಹರೆ ವಯಸ್ಸಿನಾಗ ಸೌತ್ ಬರ್ತಾಳ, ನಿಮ್ ತಂಗಿಗೆ ಮುದಿ ವಯಸ್ಸಿನಾಗ ಸೌತ್ ಬಂದಾಳ. ಯವ್ವ ಹೆಂಗ್ ಹೆಂಗ್ ಇರ್ತತ್ ನೋಡು. ಹತ್ತು ಗುರ್ಲೆ ಪರವ, ಮತ್ತ ಉಳ್ದಿದ್ದು ಒಟ್ಟು ಹಾರೆ ಮಾಡೋಣ. ಯಾಕಂದ್ರೆ ಲಕ್ಷ್ಮಕ್ಕ ಮಾಡುವಂತಿ ವಾರ ಎಲ್ಲ ಹುಡುಕತಿ, ಏನ್ ಮಾಡ್ಬೇಕು ಅಂತದ? ಏನಿಲ್ ಬಿಡ, ಮೇಲಡಿಗೆ ಮಾಡಿಟ್ಟನ್ ಬಿಡು. ಮೊನ್ನೆ ಒಂದ್ ನಾಲ್ಕು ರೊಟ್ಟಿ ಹೆಚ್ಚಿಗೆ ಆಗಿದ್ದುವ, ಅವನ್ನ ತಿಂದ್ರಾತಂತ ಇಟ್ಟಿದ್ನಿ. ತಾತಲ್ಲ ಕುಂದ್ರ ಇಲ್ಲ ಅಂದ್ರ ನನ್ ಗಂಡ ಬರವತ್ತಾತ, ಎಡ ಬಿಸಿ ರೊಟ್ಟಿ ಬುರು ಬುರು ಉಬ್ಬಿಸಿ ಮಾಡ್ಕೊಡ್ತೇನೆ ಯವ್ವ. ತಂಗಡ್ ರೊಟ್ಟಿ ಬೇಡ, ನಾನ ತಿಂತಾನೆ ಮಾಡಿದ ತಪ್ಪಿಗೆ. ಇದ್ರ ಯಾಕ್ ಮಾಡಕ್ ಹೋಕ್ಕಿ? ಮತ್ ರಾತ್ರಿ ಸುಡವು ಮಾಡುವಂತಿ. ಬ್ಯಾ ಬಿಡ್ಲೆ ಪಾರಿ, ನೀ ಅಂದಿದ್ ಕೇಳಿ ಹೊಟ್ಟಿ ರುಮ್ ಅಂದತ್ ನನಗ. ಯವ್ವ ಯಾಕಾಗೋಲ್ದಕ್ವ, ಏನು ತೀರ್ಬಾರ್ದ ಕೆಲಸ ಅಲ್ಲ, ಎರಡ್ ರೊಟ್ಟಿ ಮಾಡ್ಕೊಡೋದು ಏಟೊತ್ತ ಯವ್ವ. ಲಕ್ಷ್ಮಕ್ಕನ್ ಮಗ ಕರೆಕ್ಟ್ ಐತಿ, ನಾನು ಹೋಗಿ ಎರಡ್ ರೊಟ್ಟಿ ಮಾಡ್ತೇನವ. ಹ್ಮ್, ಮಾಡಿ ಹೋಗ್ರಿವ. ಲಕ್ಷ್ಮೀ ದೋಕ ನಮ್ದಕ್ಕ ಸ್ವಲ್ಪ ರೊಟ್ಟಿ ಮಾಡೋದ್ ಕಲಸ್ರಿ ನಿಮ್ದಕ್ಕ. ಯಾರ್ ಬೇಡ ಅಂತಾರ? ಈಗ ಜಿಗಟಾಕ್ತೇನೆ ಹೋಗಿ, ಏನ ಮಾಡ ಮುಂದ ಕರಿತೀನಿ, ಬಂದ್ ನೋಡು. ಬರ್ತೇನೆ ತಗೋರಿ ಲಕ್ಷ್ಮೀ ದೊಕ್ಕ. ಒಂದಿಟ್ ಹೊತ್ತು ಮಕ್ಕೋಬೇಕಂದೆ ಅದೇ ಮಂದಿದು ಯವ್ವ ಹಿಂಗಾಗೆ ಒಲ್ಲೆ ಅನಿಸ್ತತ್ವ ಮಾತಾಡಕ. ಕರೇನ ಬಿಡ ಯವ್ವ, ಮಂದಿದ ಎದಕ್ ಬೇಕೇವ ಮಾತಾಡಿ ಸುಮ್ನೆ ಮಾತುಗಳೇದು. ಹುನ್ರಿ, ಮಾಡಿದ್ರ ಮನ್ಯಾಗ ನಾಲ್ಕು ಬಿಸಿ ರೊಟ್ಟಕವ್ ಏನವ ಯವ್ವ ಮೀನಾಕ್ಷಿ, ಎಲ್ಲಾರು ಮಾತಾಡುವಂಗ ಮಾತಾಡ್ತಾರು, ಮತ್ ನಮಗೆ ಎದಕ್ ಬೇಕು ನಿಮಗೆ ಎದಕ್ ಬೇಕಂತಾರ. ಆ ತಗೋ ಲಕ್ಷ್ಮಕ್ಕ, ನಮ್ ಬೆನ್ನ ನಮಗ್ ಕಾಣಂಗಿಲ್ಲ ಯವ್ವ, ಮಂದಿ ಉಸಾಬರಿ ನಮ್ಗೆ ಎದಕ್ ಬೇಕು? ನಡ್ರಿ, ಉಳ್ದಿದ್ದಟ್ಟು ಹಾರೆ ಮಾಡ್ಕೊಳ್ಳೋಣ.
ಲಕ್ಷ್ಮಕ್ಕ ಪಾರಕ್ಕ
ಬರತಿಲ್ಕ. ಹ್ಮ್, ಮಿರ್ಚಿ ಗಿರ್ಮಿಟ್ ತಂದು ಕೊಡಾಕ ರಾಜಿ ಆಗಿರ್ಬೇಕಿವ.
ಯಾಕ ನಾ ಮುಂಜಾನೆ ಒಂಬತ್ತಕ್ಕೆ ಹೋಗುದ್ ನೋಡು ಹೊಲಕ್ಕ, ಐದು ಮಂದಿ ಬರ್ರಿ ಹಂಗಾರ.
ಹ್ಮ್ ಹೌದಾ, ಆತ್ ತಗೊಂಗಾರ. ತಿರ್ಕಪ್ಪ, ಮಿರ್ಚಿ ಗಿರ್ಮಿಟ್ ತರ್ತಿ ಇಲ್ಲ?
ಎಲ್ ಮಿರ್ಚಿ ಗಿರ್ಮಿಟ್ ತರಾಕ್ ಹೋಗ್ಲೇ ಯವ್ವ. ಈ ಊರಾಗ ಯಾರೋ ಒಬ್ಬವ ಹೆಂಡತಿ ಬಿಸಿ ರೊಟ್ಟಿ ಮಾಡ್ಕೊಟ್ಟಿಲ್ಲ ಅಂತ ಹೇಳಿ ಎರಡನೇ ಮದ್ವಿ ಮಾಡ್ಕೊಂಡಾನಂತ.
ಹ್ಮ್ ಅದಕ್ಕ
ಅದಕ್ಕ ನನ್ನ ಹೆಂಡತಿ ಏ ಮೂಳಿ ರೊಟ್ಟಿ ಸಂಬಂಧ ಯಾವನ ಬ್ಯಾಡ ಇನ್ನೊಂದ್ ಮಾಡ್ಕೊಂಡ್ ಬಂದಾನಂತ. ನೀನು ಮತ್ತ ತರ ವಿಚಾರ ಇದ್ರ ತಲೆಯಾಗಿನ್ ತಗಿ, ಎಷ್ಟ್ ಮಂದಿ ಬರ್ತಾರ ನೋಡು, ಉಷ್ಟ್ರಿಗೆ ಒಂದೊಂದ್ ರೊಟ್ಟಿ ಕಟ್ತೇನಿ ತಗೊಂಡ್ ಹೋಗು ಅಂದ್ಲ.
ಎಲ್ಲಾರ್ಗಿ ಒಂದೊಂದ್ ರೊಟ್ಟಿ ಕಟ್ತಾ ಅಂತ?
ಹೂನ ಪರಕ, ನಿಮಗೂ ಒಂದೊಂದ್ ರೊಟ್ಟಿ ಕಟ್ತಾಳ, ನನಗ ಎರಡ್ ರೊಟ್ಟಿ ಕಟ್ತಾಳ. ನೀವು ಪಲ್ಯ ಚಟ್ನಿ ಮೊಸರು ಉಪ್ಪಿನಕಾಯಿ ಅನ್ನ, ಆಮೇಲೆ ನನಗೊಂದ್ ಡಬ್ಬಿ ಅನ್ನ ಬೇರೆನೆ ತಗೋರಿ.
ಒಂದ್ ರೊಟ್ಟಿ ತಗೊಂಡ್ ಬರೋದಕ್ಕ ಇಟ್ಟೆಲ್ಲ ಹದ ತಗೊಂಡ್ ಇವಂಗ ಬ್ಯಾರೆ ಒಂದ್ ಡಬ್ಬಿ ಕಟ್ಕೋಬೇಕಂತ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ ವಿಡಿಯೋ ನೋಡಿಂದ ಪ್ಲೀಸ್ ಒಂದ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿದ ನಿಮ್ಮ ಅನಿಸಿಕೆಯನ್ನ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ.